ನಮಸ್ಕಾರ, Karnaataka.in ಗೆ ಸ್ವಾಗತ. Virat Kohli ಆ ಹೆಸರೇ ಒಂದು ಬ್ರ್ಯಾಂಡು. ಕ್ರಿಕೆಟ್ ಲೋಕದಲ್ಲಿ ಕಿಂಗ್ ಆಗಿ ಮೆರಿತಾ ಇದ್ದಾರೆ. ಆ, ಇತ್ತೀಚೆಗೆ I P L cup ಕೂಡ ಗೆದ್ದಿದ್ದಾರೆ, ಟಿ ಟ್ವೆಂಟಿ ವಿಶ್ವಕಪ್ ಕೂಡ ಗೆದ್ದಿದ್ದಾರೆ. ಹಾಗಾಗಿ Virat Kohli ನೇಮು ಫೇಮು ಒಂದ್ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂದ್ರೂ ತಪ್ಪಿಲ್ಲ. ಇನ್ನು Virat Kohli ಕ್ರಿಕೆಟ್ ಲೋಕದಲ್ಲಿ ಏನೋ ದೊರೆಯಾಗಿ ಮೆರಿತಾ ಇದ್ದಾರೆ. ಹೀಗಿರ್ಬೇಕಾದ್ರೇನೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ತಿದ್ದಂಗೆನೆ ಗುಡ್ ಬೈ ಹೇಳಿದ್ರು. ಈ ಕಡೆ ಆ, ಈ ವರ್ಷ ಟೆಸ್ಟ್ ಕ್ರಿಕೆಟ್ಗೂ ಸಹ I P L ನಡೀತಿರ್ಬೇಕಾದ್ರೆ ಟೆಸ್ಟ್ ಕ್ರಿಕೆಟ್ಗೂ ಕೂಡ ಗುಡ್ ಬೈ ಹೇಳಿ ಒಂದ್ ರೀತಿಯಲ್ಲಿ ಫ್ಯಾನ್ಸ್ಗಳಿಗೆ ಶಾಕ್ ಅನ್ನ ನೀಡಿದ್ರು. ಈ ಎರಡು ಶಾಕ್ ಕೂಡ ಒಂದ್ ರೀತಿಯಲ್ಲಿ Virat Kohli ಅಭಿಮಾನಿಗಳಿಗೆ ಈಗ್ಲೂ ಕೂಡ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಹೀಗಿರ್ಬೇಕಾದ್ರೆ Virat Kohli ಕ್ರಿಕೆಟ್ ಫಾರ್ಮೆಟ್ ಅಲ್ಲಿ ಇನ್ನೇನು ಟಿ ಟ್ವೆಂಟಿಯಲ್ಲೂ ಇಲ್ಲ, ಟೆಸ್ಟ್ ಅಲ್ಲೂ ಇಲ್ಲ, ಕೇವಲ ಓ ಎ ಓ ಡಿ I ಮಾತ್ರ ಆಡ್ತಾರೆ, ಈ ಕಡೆ I P L ಮಾತ್ರ ಆಡ್ತಾರೆ. ಹಾಗಾಗಿ Virat Kohli Brand Value ಕಮ್ಮಿ ಆಗುತ್ತೆ ಅಂತ ಎಲ್ಲರೂ ಚರ್ಚೆ ಮಾಡ್ತಾ ಇದ್ರು. ಆದ್ರೆ ಆ ಚರ್ಚೆಗೆ Virat Kohli ಕಿಂಗ್ ಯಾವತ್ತಿದ್ರು ಕಿಂಗೆ ಅಂತ ಹೇಳಿ ಉತ್ತರವನ್ನ ಕೊಟ್ಟಿದ್ದಾರೆ. ಆ ಒಂದ್ ಕಡೆ ಕ್ರಿಕೆಟ್ ಲೋಕದಲ್ಲಿ ಮಾತ್ರ ನಾನು ಕಿಂಗ್ ಅಲ್ಲ, ಬ್ರ್ಯಾಂಡ್ ಅಲ್ಲ, ಆ ಕ್ರಿಕೆಟ್ ಇಂದ ಹೊರಗೂ ಕೂಡ ನಾನು ಒಂದ್ ರೀತಿಯಲ್ಲಿ ಕಿಂಗು ಜೊತೆಯಲ್ಲಿ ಬ್ರ್ಯಾಂಡ್ ಅನ್ನೋದನ್ನ ತೋರ್ಸ್ಕೊತಾ ಇದ್ದಾರೆ. ಆ ಕೇವಲ ಕ್ರಿಕೆಟ್ ಅಲ್ಲಿ ಮಾತ್ರ ಅವರು ಕೋಟಿ ಕೋಟಿ ದುಡ್ಡನ್ನ ತಮ್ಮ ಅಕೌಂಟ್ಗೆ ಸೇರ್ಸ್ಕೊತಾ ಇಲ್ಲ. ಕ್ರಿಕೆಟ್ ಇಂದ ಹೊರಗಡೆ ಬಂದು ಸಹ ಜಾಹೀರಾತು ಲೋಕದಲ್ಲೂ ಸಹ Virat Kohli ಒಂದು ರೀತಿಯಲ್ಲಿ ಕೋಟಿ ಕೋಟಿ ದುಡ್ಡನ್ನ ಬಾಚ್ಕೋತಾ ಇದ್ದಾರೆ. ಆ, ಏನು ಟೆಸ್ಟ್ ಮತ್ತೆ ಟಿ ಟ್ವೆಂಟಿ ಫಾರ್ಮೆಟಿಗೆ ಗುಡ್ ಬೈ ಹೇಳಿದ್ಮೇಲೆ ಅವ್ರ ಬ್ರ್ಯಾಂಡ್ ವ್ಯಾಲ್ಯೂ ಕಡಿಮೆ ಆಗುತ್ತಾ ಅಂತ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಆದ್ರೆ ಆ ಬ್ರ್ಯಾಂಡ್ ವ್ಯಾಲ್ಯೂ ಈಗ ಮತ್ತೆ ಜಾಸ್ತಿ ಆಗಿದೆ, ಆ, ಮೊದ್ಲಿಗಿಂತ ತುಂಬಾನೇ ಜಾಸ್ತಿ ಆಗಿದೆ ಅನ್ನೋ ಮಾತು ಈಗ ಕೇಳಿ ಬರ್ತಾ ಇದೆ. ಆ ಯಾಕಂತ ಹೇಳಿದ್ರೆ ಆ, Virat Kohli ಅವರು ನಿಮ್ಗೆಲ್ಲ ಗೊತ್ತೇ ಇದೆ, ಇನ್ಸ್ಟಾಗ್ರಾಮ್ ನಲ್ಲಿ ಅವರು ಸುಮ್ ಸುಮ್ನೆ ಪೋಸ್ಟ್ ಗಳನ್ನ ಹಾಕಲ್ಲ. ಯಾವ್ದಾದ್ರು ಒಂದು ಪೋಸ್ಟ್ ಹಾಕ್ತಿದ್ದಾರೆ ಅಂದ್ರೆ ಅದು ಯಾವ್ದೋ ಒಂದು ಬ್ರ್ಯಾಂಡ್ ವಿಚಾರವಾಗಿರುತ್ತೆ, ಇಲ್ಲ ಯಾವ್ದೋ ಒಂದು ವಿಷಯದ ವಿಚಾರವಾಗಿರುತ್ತೆ. ಅಷ್ಟು ಬಿಟ್ರೆ ಬ್ರ್ಯಾಂಡ್ ಪ್ರಮೋಷನ್ ವಿಚಾರಕ್ಕಿರ್ಬೇಕು, ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಒಂದು ವಿಚಾರವಾಗಿ ಮಾತ್ರ ಅವರು ಪೋಸ್ಟ್ ಅನ್ನ ಮಾಡ್ತಾರೆ. ಸುಮ್ ಸುಮ್ನೆ ಒಂದೊಂದು ಫೋಟೋಗಳನ್ನ ಅವರು ಪೋಸ್ಟ್ ಮಾಡಲ್ಲ. ಇನ್ನು ಅವರ ಪೋಸ್ಟ್ ಮಾಡುವಂತಹ ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ, ಒಂದು ಫೋಟೋ ಪೋಸ್ಟ್ಗೆ ಆ ಅವ್ರಿಗೆ ಅವ್ರು ಗಳಿಸುವಂತ ದುಡ್ಡು ಹತ್ರ ಹತ್ರ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ. ಆ, ಅದು ಯಾವಾಗ ಅದು ಇದ್ದಿದ್ದು ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರವರೆಗೆ. ಆ ಆದ್ರೆ ಈಗ Virat Kohli ಅವರ ಆ ಒಂದು ಪೋಸ್ಟ್ ನ ಬೆಲೆ ಕೂಡ ಎರಡು ಕೋಟಿ ಜಾಸ್ತಿ ಆಗಿದೆಯಂತೆ. ಹೌದು, ಆ, ಮುಂಚೆ ಅವರು ಒಂದು ಪೋಸ್ಟ್ ಹಾಕ್ಬೇಕು ಅಂತ ಹೇಳಿದ್ರೆ ಹನ್ನೊಂದರಿಂದ ಹನ್ನೆರಡು ಕೋಟಿ ತಗೋತಾ ಇದ್ರು. ಆದ್ರೆ ಸದ್ಯದ ಮಾಹಿತಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Virat Kohli ಅವರು ಒಂದು ಪೋಸ್ಟ್ ಹಾಕೋದಕ್ಕೆ ಬರೋಬ್ಬರಿ ಹದಿನಾಲ್ಕು ಕೋಟಿ ಆ ತಗೋತಾ ಇದ್ದಾರಂತೆ. ಆ ಮೂಲಕ ನನ್ನ ಬ್ರ್ಯಾಂಡ್ ವ್ಯಾಲ್ಯೂ ಏನು ಕಮ್ಮಿ ಆಗಿಲ್ಲ ಅನ್ನೋ ಒಂದು ವಿಚಾರವನ್ನ ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕೇವಲ I P L ಮತ್ತೆ ಓ ಡಿ I format ಅಲ್ಲಿ ಮಾತ್ರ ಸೀಮಿತ ಆಗಿರೋದ್ರಿಂದಾಗಿ Virat Kohli ಅವರ ಬ್ರ್ಯಾಂಡ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಆದ್ರೆ ಟೆಸ್ಟ್ ಗೆ ಮತ್ತೆ ಟಿ ಟ್ವೆಂಟಿ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ಮೇಲೂ ಸಹ Virat Kohli ಅವರ ಬ್ರ್ಯಾಂಡ್ ವ್ಯಾಲ್ಯೂ ತುಂಬಾನೇ ಜಾಸ್ತಿ ಆಗಿದೆ. ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಪೋಸ್ಟ್ ಗೆ ಈಗ ಎರಡು ಕೋಟಿ ಜಾಸ್ತಿ ತಗೋತಾ ಇದ್ದಾರೆ. ಅದು ಕೂಡ ಹದಿನಾಲ್ಕು ಕೋಟಿ. ಫಸ್ಟ್ ಹನ್ನೊಂದರಿಂದ ಹನ್ನೆರಡು ಕೋಟಿ ತಗೋತಾ ಇದ್ರು, ಈಗ ಹದಿನಾಲ್ಕು ಕೋಟಿ ತಗೋತಾ ಇದ್ದಾರೆ. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಆ ಈ ರೀತಿ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನ ಜಾಸ್ತಿ ಪೋಸ್ಟ್ಗೆ ಆ ದುಡ್ಡನ್ನ ಜಾಸ್ತಿ ಮಾಡೋದಕ್ಕೆ ಕಾರಣ ಕೂಡ ಇದೆ. ಅದು ಇತ್ತೀಚೆಗೆ ಅವರು ಹಾಕಿರುವಂತಹ ಕೇವಲ ನಾಲ್ಕೇ ನಾಲ್ಕು ಪೋಸ್ಟ್ಗೆ ಬಂದಿರುವಂತಹ ಲೈಕ್ಸ್. ಎಸ್, ಅವರು ಒಂದು ನಾಲ್ಕು ಪೋಸ್ಟ್ ಅನ್ನ ಮಾಡಿದ್ರು. ಆ ನಾಲ್ಕು ಪೋಸ್ಟಿಗೂ ಕೂಡ ಬರೋಬ್ಬರಿ ಇಪ್ಪತ್ತು ಮಿಲಿಯನ್ ಲೈಕ್ಸ್ಗಳು ಬಂದಿದೆ. ಒಂದ್ ಕಡೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಾಗ ಆ ವಿಶ್ವಕಪ್ ಟ್ರೋಫಿ ಇಟ್ಕೊಂಡಿರುವಂತಹ ಒಂದು ಪೋಸ್ಟ್, ಆ ಪೋಸ್ಟ್ಗೆ ಬರೋಬ್ಬರಿ ಇಪ್ಪತ್ತೆರಡು ಮಿಲಿಯನ್ ಲೈಕ್ಸ್ ಬಂದಿತ್ತು. ಅದ್ರ ಜೊತೆಯಲ್ಲಿ ಆ ತನ್ನ ಹೆಂಡತಿ ಅನುಷ್ಕಾ ಶರ್ಮಾ ಅವರ ಹುಟ್ಟು ಹಬ್ಬಕ್ಕೆ ಆ ಏನು ಒಂದು ಪೋಸ್ಟ್ ಅನ್ನ ಮಾಡಿರ್ತಾರೆ. ಆ ಪೋಸ್ಟಿಗೂ ಸಹ ಬರೋಬ್ಬರಿ ಇಪ್ಪತ್ತು ಮಿಲಿಯನ್ಗೂ ಜಾಸ್ತಿ ಲೈಕ್ಸ್ಗಳು ಬಂದಿದೆ. ಇನ್ನು ಟೆಸ್ಟ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಘೋಷಣೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪೋಸ್ಟ್ ಅನ್ನು ಸಹ ಹಾಕ್ತಾರೆ. ಆ ಪೋಸ್ಟಿಗೂ ಸಹ ಬರೋಬ್ಬರಿ ಇಪ್ಪತ್ತು ಮಿಲಿಯನ್ ಆ ಲೈಕ್ಸ್ಗಳು ಬರುತ್ತೆ. ಇನ್ನು ಆರ್ ಸಿ ಬಿ ಕಪ್ ಗೆದ್ದಾಗ ಒಂದು ಪೋಸ್ಟ್ ಹಾಕ್ತಾರೆ, ಕಪ್ ಹಿಡ್ಕೊಂಡು, ಆ ಕಪ್ಪಿಗೂ ಸಹ ಹತ್ರ ಹತ್ರ ಇಪ್ಪತ್ತು ಮಿಲಿಯನ್ ಲೈಕ್ಸ್ ಬಂದಿದೆ. ಹಾಗಾಗಿ Virat Kohli ಏನು ಹಾಕಿದ್ರು, ಇತ್ತೀಚಿನ ಮೇ ತಿಂಗಳು ಒಂದರಲ್ಲೇ ಮೂರು ಪೋಸ್ಟ್ ಅನ್ನ ಹಾಕಿರ್ತಾರೆ. ಮೂರು ಪೋಸ್ಟಿಗೂ ಸಹ ಆ ಹತ್ರ ಹತ್ರ ಇಪ್ಪತ್ತು ಮಿಲಿಯನ್ಗೂ ಅಧಿಕ ಲೈಕ್ಸ್ ಬಂದಿದೆ. ಹಾಗಾಗಿನೇ ಕಮರ್ಷಿಯಲ್ ಲೋಕದಲ್ಲೂ ಸಹ ನನ್ನ ಬ್ರ್ಯಾಂಡ್ ವ್ಯಾಲ್ಯೂ ಕಮ್ಮಿ ಆಗಿಲ್ಲ. ಹಾಗಾಗಿ ನಾನು ನನ್ನ ಕಮರ್ಷಿಯಲ್ ಪೋಸ್ಟ್ಗಳಿಗೆ ಬೆಲೆಗೆ ಏರಿಕೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಈಗ ಹನ್ನೆರಡು ಕೋಟಿಯಿಂದ ಹದಿನಾಲ್ಕು ಕೋಟಿಗೆ ಒಂದು ಪೋಸ್ಟ್ಗೆ ಅವರು ದುಡ್ಡನ್ನ ತಗೋತಾ ಇದ್ದಾರೆ. ಇದು ಸದ್ಯ Virat Kohli ಅವರ ಜನಪ್ರಿಯತೆ ಹೇಗಿದೆ ಏನು ಅನ್ನೋದ್ರ ಬಗ್ಗೆ ಇರುವಂತಹ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಾನು ಹೇಳ್ಬೋದು. ಆ, ನಿಮ್ಗೆಲ್ಲರಿಗೂ ಗೊತ್ತಾಗಿದೆ Virat Kohli ಗೆ ವಿಶ್ವದಾದ್ಯಂತ ಫ್ಯಾನ್ಸ್ಗಳಿದ್ದಾರೆ. ಆ ಹತ್ರತ್ರ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂರು ಮಿಲಿಯನ್ಗೂ ಜಾಸ್ತಿ, ಇನ್ನೂರು ಹೆಚ್ಚು ಮಿಲಿಯನ್ ಜಾಸ್ತಿ ಫಾಲೋವರ್ಸ್ಗಳು ಇದ್ದಾರೆ. ಆ ಇನ್ನು ಒಂದ್ ಕಡೆ Virat Kohli ಅವರು ಇಷ್ಟು ಫ್ಯಾನ್ ಫಾಲೋವರ್ಸ್ ಹೊಂದಿದ್ರೆ, ಇವ್ರಿಗಿಂತ ಜಾಸ್ತಿ ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹದ್ದು ಕ್ರಿಸ್ಟಿಯಾನೋ ರೊನಾಲ್ಡೋ ಇರ್ಬೋದು, ಏನು ಫುಟ್ಬಾಲ್ ಆಟಗಾರ. ಈ ಕಡೆ ಪಾಪ್ ಸಿಂಗರ್ ಜಸ್ಟಿನ್ ಬೀಬರ್, ಇವರು ಸಹ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಆದ್ರೆ ಇವರಿಬ್ರು ಪೋಸ್ಟ್ ಮಾಡಿದಾಗ ಬರುವಂತಹ ಲೈಕ್ಸ್ ಗಿಂತ ಜಾಸ್ತಿ ಲೈಕ್ಸ್ Virat Kohli ಅವರಿಗೆ ಬಂದಿದೆ. ಹಾಗಾಗಿನೇ Virat Kohli ಅವರ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಹೆಚ್ಚಾಗಿರುವಂತದ್ದು. ಅವರು ರೊನಾಲ್ಡೋ ಮತ್ತೇನು ಜಸ್ಟಿನ್ ಬೀಬರ್ ಅವರು ಹಾಕಿರುವಂತಹ ಹ್ಮ್ ಕೆಲವೇ ಕೆಲವು ಪೋಸ್ಟ್ಗಳಲ್ಲಿ ಅವರಿಗೆ ಕೇವಲ ಎರಡು ಪೋಸ್ಟ್ಗೆ ರೊನಾಲ್ಡೋಗೆ ಮತ್ತೆ ಜಸ್ಟಿನ್ ಬೀಬರ್ಗೆ ಒಂದು ಪೋಸ್ಟ್ಗೆ ಮಾತ್ರ ಇಪ್ಪತ್ತು ಮಿಲಿಯನ್ಗೂ ಹೆಚ್ಚು ಲೈಕ್ಸ್ಗಳು ಬಂದಿರೋದು. ಆದ್ರೆ Virat Kohli ಅವರು ಮೇಯಿಂದ ಈ ಕಡೆ ಹಾಕಿರುವಂತಹ ಮೂರು ಪೋಸ್ಟ್ಗೆನೆ ಇಪ್ಪತ್ತು ಮಿಲಿಯನ್ಗಿಂತ ಜಾಸ್ತಿ ಲೈಕ್ಸ್ ಬಂದಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನೋ ಒಂದು ಪೋಸ್ಟ್ ಹಾಕಿದ್ರು ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಾಗ, ಆ ಪೋಸ್ಟಿಗೂ ಸಹ ಇಪ್ಪತ್ತು ಮಿಲಿಯನ್ಗೂ ಜಾಸ್ತಿ ಲೈಕ್ಸ್ ಬಂದಿತ್ತು. ಹಾಗಾಗಿನೇ ಅವರು ಕಮರ್ಷಿಯಲ್ ಪೋಸ್ಟ್ಗಳಿಗೆ ಇದೀಗ Virat Kohli ಅವರು ತಮ್ಮ ಬೆಲೆಯನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಹನ್ನೆರಡು ಕೋಟಿಯಿಂದ ಈಗ ಹದಿನಾಲ್ಕು ಕೋಟಿಗೆ ತಮ್ಮ ಬೆಲೆಯನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ Virat Kohli ಕ್ರಿಕೆಟ್ ಆಡ್ಲಿ ಆಡದೆ ಇರ್ಲಿ, ಆ ಅವರ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಏನಿದೆ ಕ್ರಿಕೆಟ್ ಇಂದ ಆಚೆಗೂ ಸಹ ಹಾಗೆ ಉಳಿದಿದೆ. ಕೇವಲ ಹಾಗೆ ಉಳಿದಿಲ್ಲ, ಅದಕ್ಕಿಂತ ಜಾಸ್ತಿನೇ ಆಗಿದೆ ಅನ್ನೋ ಒಂದು ವಿಷಯ ಈಗ ಬಹಿರಂಗವಾಗಿದೆ. ಒಟ್ಟಿನಲ್ಲಿ Virat Kohli ಕೇವಲ ಕ್ರಿಕೆಟ್ ಲೋಕದಲ್ಲಿ ಮಾತ್ರ ಕಿಂಗ್ ಅಲ್ಲ, ಕಮರ್ಷಿಯಲ್ ಲೋಕದಲ್ಲೂ ಕಿಂಗ್ ಅನ್ನೋ ಮಾತನ್ನ ಇದೀಗ ಎಲ್ಲರೂ ಸಹ ಚರ್ಚೆ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.